ಪ್ರಥಮ ಪಿ ಯು ಸಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಳೆದ ಅವಧಿಯಲ್ಲಿ ಪ್ರಪಂಚದ ನಾಗರಿಕತೆಗಳಲ್ಲಿ ಮೆಸೊಪಟೋಮಿಯಾ ನಾಗರಿಕತೆಯ ಪದದ ಅರ್ಥ ಮತ್ತು ಯಾವ ನದಿ ದಡದಲ್ಲಿ ಮೆಸೊಪಟೋಮಿಯಾ ನಾಗರಿಕತೆ ಬೆಳೆದು ಬಂತು ಮತ್ತು ಮೆಸೊಪಟೋಮಿಯಾ ನಾಗರಿಕತೆಯನ್ನು ನಾಗರಿಕತೆಗಳ ತೊಟ್ಟಿಲು ಮತ್ತು ಸಮಾಧಿ ಎಂದು ಏಕೆ ಕರೆಯುತ್ತಾರೆ ಅನ್ನೋದ್ರ ಬಗ್ಗೆ ವಿವರವಾಗಿ ಅಭ್ಯಾಸ ಮಾಡಿ. ಇವತ್ತಿನ ಅವಧಿಯಲ್ಲಿ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಆಳಿದಂಥ ರಾಜಮನೆತನಗಳ ಬಗ್ಗೆ ಅಭ್ಯಾಸ ಮಾಡೋಣ. ನೋಡ್ರಿ, ಪ್ರಪಂಚದ ನಾಗರಿಕತೆಗಳಲ್ಲಿ ಎರಡನೇ ನಾಗರಿಕತೆಯಾಗಿರುವಂಥ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಕೂಡ ಸಾಕಷ್ಟು ರಾಜಮನೆತನಗಳು ಆಳ್ವಿಕೆ ಮಾಡಿದವು. ಉದಾಹರಣೆಗೆ ಅಂತ ನಾವು ತೆಗೆದುಕೊಂಡಾಗ ಯಾವ ರೀತಿಯಾಗಿ ಈಜಿಪ್ಟ್ ನಾಗರಿಕತೆಯಲ್ಲಿ ಸುಮಾರು ಏನಪ್ಪ ಅಂದ್ರೆ ಮೂವತ್ತಕ್ಕಿಂತ ಹೆಚ್ಚು ರಾಜಮನೆತನಗಳು ಆಳ್ವಿಕೆ ಮಾಡಿದವು. ಅದೇ ರೀತಿಯಾಗಿ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಕೂಡ ಸಾಕಷ್ಟು ರಾಜಮನೆತನಗಳು ಆಳ್ವಿಕೆ ಮಾಡಿದವು. ಅವುಗಳಲ್ಲಿ ಪ್ರಮುಖ ರಾಜಮನೆತನಗಳು ಅಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಮೆಸೊಪಟೋಮಿಯಾ ನಾಗರಿಕತೆಯನ್ನು ಆಳ್ವಿಕೆ ಮಾಡಿರುವಂಥ ರಾಜಮನೆತನಗಳಲ್ಲಿ ಪ್ರಮುಖವಾಗಿ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಐದು ರಾಜಮನೆತನಗಳು ಆಳ್ವಿಕೆ ಮಾಡಿದವು. ಮೊದಲನೇ ರಾಜಮನೆತನದ ಹೆಸರು ಸುಮೇರಿಯನ್ನರು, ಎರಡನೇ ರಾಜಮನೆತನದ ಹೆಸರು ಅಕ್ಕಾಡಿಯನ್ನರು, ಮೂರನೇ ರಾಜಮನೆತನದ ಹೆಸರು ಬ್ಯಾಬಿಲೋನಿಯನ್ನರು ಹಾಗೂ ನಾಲ್ಕನೇ ರಾಜಮನೆತನದವರ ಹೆಸರು ಅಸ್ಸೀರಿಯನ್ನರು ಹಾಗೂ ಕೊನೆಯ ರಾಜಮನೆತನ ಮೆಸೊಪಟೋಮಿಯಾವನ್ನು ಆಳ್ವಿಕೆ ಮಾಡಿದಂಥ ಕೊನೆಯ ರಾಜಮನೆತನ ಯಾವುದಪ್ಪ ಅಂದ್ರೆ ಚಾಲ್ಡಿಯನ್ನರು. ಈ ರೀತಿಯಾಗಿ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಒಟ್ಟು ಐದು ರಾಜಮನೆತನಗಳು ಆಳ್ವಿಕೆ ಮಾಡಿದ್ವು. ಯಾವ ಯಾವ ಮನೆತನಗಳು ಯಾವ ಯಾವ ರೀತಿಯಲ್ಲಿ ಮೆಸೊಪಟೋಮಿಯಾ ನಾಗರಿಕತೆಯನ್ನು ಆಳ್ವಿಕೆ ಮಾಡಿದ್ವು ಅನ್ನೋದನ್ನ ನಾವಿಲ್ಲಿ ನೋಡೋಣ. ಯಾವ ರೀತಿಯಾಗಿ ಈಜಿಪ್ಟ್ ನಾಗರಿಕತೆಯಲ್ಲಿ ರಾಜರನ್ನ ಫೆರೋಗಳು ಅಂತ ಹೇಳಿ ಕರಿತೀವಿ, ಅದೇ ರೀತಿಯಾಗಿ ಮೆಸೊಪಟೋಮಿಯಾ ನಾಗರಿಕತೆಯಲ್ಲಿ ರಾಜರುಗಳನ್ನ ಏನಂತ ಕರೀತಾರೆ? ಪಟೇಸಿಗಳು ಅಂತ ಹೇಳಿ ಕರೀತಾರೆ. ನೋಡಿ, ಇಲ್ಲಿ ಮೊದಲನೇ ರಾಜಮನೆತನ ಸುಮೇರಿಯನ್. ಇವರನ್ನ ಮೆಸೊಪಟೋಮಿಯಾ ನಾಗರಿಕತೆಯ ನಿಜವಾದಂತಹ ಏನಪ್ಪಾ ಅಂದ್ರ ಹರಿಕಾರರು ಅಥವಾ ಸ್ಥಾಪನಾಕಾರರು ಅಂತ ಹೇಳಿ ಕರೀತಾರೆ. ಕಾರಣ ಏನಪ್ಪಾ ಅಂದ್ರ ಇವರು ಕ್ರಿಸ್ತಪೂರ್ವ ಮೂರ್ ಸಾವಿರದ ಮುನ್ನೂರರಲ್ಲಿ ಏನಪ್ಪಾ ಅಂದ್ರ ಪರ್ಷಿಯನ್ ಕೊಲ್ಲಿಯಿಂದ ಯಾವ ಪ್ರದೇಶಕ್ಕೆ ಸುಮೇರ್ ಎನ್ನುವಂತಹ ಪ್ರದೇಶಕ್ಕೆ ಬಂದು ನೆಲೆ ನಿಂತು ಅಲ್ಲೇ ಏನಪ್ಪಾ ಅಂದ್ರ ತಮ್ಮದೇ ಆದಂತಹ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾರ. ಆದ್ದರಿಂದ ಈ ಸುಮೇರ್ ಎನ್ನುವಂತ ಪ್ರದೇಶದಲ್ಲಿ ಬಂದು ನೆಲೆ ನಿಂತಿದ್ರಿಂದ ಈ ಮೊದಲನೇ ರಾಜಮನೆತನವನ್ನ ಏನಂತ ಕರೆದ್ರಿ? ಸುಮೇರಿಯನ್ನರು ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಈಜಿಪ್ಟ್ ನಾಗರಿಕತೆ ಜನರು ಪ್ರಾರಂಭದಲ್ಲಿ ಹಳ್ಳಿಗಳಲ್ಲಿ ವಾಸ ಮಾಡಿದ್ರು. ಆ ಹಳ್ಳಿಗಳು ಬೆಳೆದು ನಗರಗಳು, ನಗರಗಳು ನಗರ ರಾಜ್ಯಗಳಾಗಿ ಪರಿವರ್ತನೆ ಆದವು. ಆದ್ರ ಪ್ರಪಂಚದ ಇತಿಹಾಸದ ನಾಗರಿಕತೆಗಳ ಇತಿಹಾಸದಲ್ಲಿ ಮೆಸೊಪೊಟೇಮಿಯನ್ನರು ಮೊಟ್ಟ ಮೊದಲ ನಾಗರಿಕ ಜೀವನವನ್ನ ಆರಂಭ ಮಾಡಿದಂತ ಕೀರ್ತಿ ಯಾವ ನಾಗರಿಕತೆ ರೀ? ಮೆಸೊಪೊಟೇಮಿಯ ನಾಗರಿಕತೆಯ ಜನರಿಗೆ ಅಥವಾ ಅರಸರಿಗೆ ಸಲ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಹೀಗೆ ಈ ಸುಮೇರಿಯನ್ನರು ನಗರಗಳನ್ನ ನಿರ್ಮಾಣ ಮಾಡೋದ್ರ ಜೊತೆಗೆ ಮೆಸೊಪೊಟೇಮಿಯ ಇತಿಹಾಸದ ಮೊದಲ ನಗರ ವಾಸಿಗಳು ಎನ್ನುವಂತ ಹೆಗ್ಗಳಿಕೆಯು ಕೂಡ ಯಾರಿಗೆ ಸಲ್ತೈತ್ರಿ? ಈ ಸುಮೇರಿಯನ್ನರಿಗೆ ಸಲ್ತೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ನಾ ಆಗ್ಲೇ ಹೇಳಿದ್ನಲ್ರಿ, ಈಜಿಪ್ಟಿನಲ್ಲಿ ರಾಜರನ್ನ ಫೆರೋಗಳಂತ ಹೇಳಿ ಕರಿತೀವಲ್ಲ, ಅದೇ ರೀತಿಯಾಗಿ ಮೆಸೊಪೊಟೇಮಿಯಲ್ಲಿ ಅರಸರನ್ನ ಏನಂತ ಕರಿತೀವಿ? ಪಟೇಸಿಗಳು ಅಂತ ಹೇಳಿ ಕರಿತೀವಿ. ಸುಮೇರಿಯನ್ನರ ಮೊದಲ ಅರಸ ಯಾರಪ್ಪ ಅಂದ್ರ ಯಮಾಟಸ್. ಸುಮೇರಿಯನ್ನರ ಪ್ರಸಿದ್ಧ ಅರಸ ಯಮಾಟಸ್ ಆಗಿದ್ದ ಅನ್ನೋದನ್ನ ನಾವು ಇಲ್ಲಿ ಗಮನಿಸುವುದು. ನೋಡಿ, ಈ ಪೆಟೇಸಿಗೆ ಆಡಳಿತದಲ್ಲಿ ಸಹಾಯಕ್ಕಾಗಿ ಸರ್ವಾಧಿಕಾರಿ ಆಗಿದ್ರು ಕೂಡ ಆಡಳಿತದಲ್ಲಿ ಏನಪ್ಪಾ ಅಂದ್ರ ಸಲಹೆ ಸೂಚನೆಗಳನ್ನ ನೀಡುವುದಕ್ಕ ಸಲಹಾ ಸಮಿತಿಗಳಿದ್ವು. ಯಾವ ರೀತಿಯಾಗಿ ವೈದಿಕ ಕಾಲದಲ್ಲಿ ರಾಜನಿಗೆ ಆಡಳಿತದಲ್ಲಿ ಸಹಾಯ ನೀಡುವುದಕ್ಕಾಗಿ ಸಭೆ ಮತ್ತು ಸಲಹಾ ಸಮಿತಿ ಅನ್ನುವಂಥ ಎರಡು ರಾಜಕೀಯ ಸಲಹಾ ಸಮಿತಿಗಳಿದ್ವು, ಅದೇ ರೀತಿಯಾಗಿ ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿಯೂ ಕೂಡ ಏನಪ್ಪಾ ಅಂದ್ರ ಪೆಟೇಸಿಗೆ ಅಥವಾ ರಾಜನಿಗೆ ಅಥವಾ ಏನಪ್ಪಾ ಅಂದ್ರ ಆ ಅರಸನಿಗೆ ಆಡಳಿತಕ್ಕೆ ಸಂಬಂಧಪಟ್ಟಂಗ ಸರ್ವಾಧಿಕಾರಿ ಆಗಿದ್ರು ಕೂಡ ಏನ್ರಿ ತನ್ನ ರಾಜ್ಯದ ಉನ್ನತಿಗಾಗಿ ಆಡಳಿತದಲ್ಲಿ ಸಹಾಯವನ್ನ ನೀಡುವುದಕ್ಕಾಗಿ ನೋಡ್ರಿ ವಯಸ್ಕ ಸದಸ್ಯರನ್ನ ಒಳಗೊಂಡಿರುವಂತಹ ಯಾವ ಸಭೆ ರೀ? ಕೌನ್ಸಿಲ್ ಜನರಲ್ ಎನ್ನುವಂತಹ ಸಭೆ ಒಂದಿತ್ತು ಮತ್ತು ಮತ್ತೊಂದು ಹಿರಿಯ ಸದಸ್ಯರನ್ನ ಒಳಗೊಂಡಿರುವಂತಹ ಸಮಿತಿ ಇತ್ತು. ಈ ಎರಡು ಸಮಿತಿ ಸಲಹಾ ಸಮಿತಿಗಳು ಅರಸ ಅಥವಾ ದೊರೆ ಅಥವಾ ರಾಜ ಅಥವಾ ಪೆಟೆಸಿ ಸರ್ವಾಧಿಕಾರಿಯಾಗಿದ್ರು ಕೂಡ ಆಡಳಿತದಲ್ಲಿ ಏನ್ರಿ ಈ ಎರಡು ಸಭೆಗಳ ಸಮಿತಿಯ ಸಲಹೆಗಳನ್ನ ಪಡೆದುಕೊಳ್ಳುವುದ್ರ ಮೂಲಕ ಆಡಳಿತವನ್ನ ನಡೆಸ್ತಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಮೊಟ್ಟ ಮೊದಲ ನಗರ ನಿವಾಸಿಗಳಾಗಿರುವಂತಹ ಇವರನ್ನ ಸುಮೇರ್ ಅನ್ನುವಂಥ ಪ್ರಾಂತ್ಯದಲ್ಲಿ ಬಂದು ನೆಲೆ ನಿಂತರು. ಆದ್ದರಿಂದ ಆ ಸುಮೇರ್ ಎನ್ನುವಂಥ ಪ್ರಾಂತ್ಯದಲ್ಲಿ ನೆಲೆ ನಿಂತಿದ್ದರಿಂದ ಇವರಿಗೆ ಸುಮೇರಿಯನ್ನರು ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ಮೆಸೊಪೊಟೇಮಿಯವನ್ನ ಆಳ್ವಿಕೆ ಮಾಡಿದಂತ ಮತ್ತೊಂದು ರಾಜಮನೆತನ ಯಾವ್ದಪ್ಪ ಅಂದ್ರ ಅಥವಾ ಎರಡನೇ ರಾಜಮನೆತನ ಯಾವ್ದಪ್ಪ ಅಂದ್ರ ಅಕ್ಕಾಡಿಯನ್ನರು. ಅಕ್ಕಾಡಿಯನ್ನರು ಯಾವ ರೀತಿಯಾಗಿ ತಮ್ಮದೇ ಆದಂತ ಆಳ್ವಿಕೆಯನ್ನ ಮೆಸೊಪೊಟೇಮಿಯ ನಾಗರಿಕತೆಯಲ್ಲಿ ಜಾರಿಗೆ ತಂದ್ರು ಅಂತ ನಾವು ತೆಗೆದುಕೊಂಡಾಗ, ಇವರು ಮೂಲತಃ ಯಾವ ಪ್ರದೇಶದಿಂದ ಬಂದ್ರಪ್ಪ ಅಂದ್ರ ಉತ್ತರ ಅರ್ಬಸ್ಥಾನದವರಾಗಿರುವಂತ ಇವರು ಸುಮೇರಿಯನ್ನರು ವಾಸಿಸಿರುವಂತಹ ಪ್ರದೇಶವಾಗಿರುವಂತಹ ಸುಮೇರ್ ಎನ್ನುವಂತಹ ಪ್ರದೇಶದ ಯಾವ ದಿಕ್ಕಿನಂದರಿ ವಾಯುವ್ಯ ಸಿನ್ನಾರದ ವಾಯುವ್ಯ ಪ್ರದೇಶದಲ್ಲಿ ಬಂದು ನೆಲೆ ನಿಂತರು. ಆದ್ದರಿಂದ ಆ ಪ್ರದೇಶವನ್ನ ಅಕ್ಕಾಡ್ ಅಂತ ಹೇಳಿ ಕರೆದ್ರು. ಅಂದ್ರೇನ್ರಿ, ಮೂಲತಃ ಅಕ್ಕಾಡಿಯನ್ನರು ಉತ್ತರ ಅರಬಸ್ಥಾನದ ಮೂಲದವರಾಗಿದ್ರು. ಇವರು ಸಿನ್ನಾರ್ ಪ್ರದೇಶದ ವಾಯುವ್ಯ ನೆಲೆಗೆ ಬಂದು ನೆಲೆ ನಿಂತರು. ಯಾ ತಾವು ನೆಲೆ ನಿಂತಿರುವಂತಹ ಪ್ರದೇಶವನ್ನ ಏನಂತ ಕರೆದ್ರಿ? ಅಕ್ಕಾಡ್ ಅಂತ ಹೇಳಿ ಕರೆದ್ರು. ಆದ್ದರಿಂದ ಇವರಿಗೆ ಏನಂತ ಕರೆದ್ರಿ? ಅಕ್ಕಾಡಿ ಎನ್ನರು ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಅಕ್ಕಾಡಿಯನ್ನರು ಎನ್ನುವಂತ ಹೆಸರು ಬಂತು ಇವ್ರಿಗೆ, ಎರಡನೇ ಮನೆತನದವ್ರಿಗೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಇವ್ರು ಮುಂದುವರೆದು ಸುಮೇರಿಯನ್ನರ ಸುಮೇರ್ ಪ್ರದೇಶವನ್ನ ವಶಪಡಿಸಿಕೊಳ್ಳುವುದ್ರ ಮೂಲಕ, ಅಂದ್ರೆ ಏನ್ರಿ, ಪ್ರಾರಂಭದಲ್ಲಿ ಅಥವಾ ಮೊದಲ ನಗರ ನಿವಾಸಿಗಳು ಅಂತ ಹೇಳಿ ಹೆಸರು ಪಡೆದಿರುವಂತಹ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಯನ್ನ ಆಳ್ಕೆವಾಗಿ ಮಾಡಿರುವಂತಹ ಮೊದಲನೇ ರಾಜಮನೆತನವಾಗಿರುವಂತಹ ಸುಮೇರ್ ಎನ್ನುವಂಥ ಪ್ರದೇಶದ ಮೇಲೆ ದಾಳಿ ಮಾಡುವುದ್ರ ಮೂಲಕ ಇವರು ಏನಪ್ಪಾ ಅಂದ್ರೆ ಆ ಸುಮೇರ್ ಎನ್ನುವಂಥ ಪ್ರದೇಶವನ್ನ ವಶಪಡಿಸಿಕೊಳ್ಳುವುದ್ರ ಮೂಲಕ ಸುಮೇರಿಯನ್ನರ ಕೆಲವೊಂದಿಷ್ಟು ಸಾಂಸ್ಕೃತಿಕ ಏನಪ್ಪಾ ಅಂದ್ರ ಅಂಶಗಳನ್ನ ಮುಂದುವರೆಸ್ಕೊಂಡು ಬಂದ್ರು. ಮತ್ತೇನ್ರಿ, ಅಕ್ಕಾಡಿಯನ್ನರು ಸುಮೇರಿಯನ್ನರ ಆಡಳಿತವನ್ನ ಮುಂದುವರಿಸ್ಕೊಂಡು ಬಂದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅಕ್ಕಾಡಿಯನ್ನರ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರ ಅಥವಾ ಪ್ರಸಿದ್ಧ ಪಟೇಸಿ ಯಾರಪ್ಪ ಅಂದ್ರ ಒಂದನೇ ಸರ್ಗಾನ್ ಅಕ್ಕಾಡಿಯನ್ನರ ಪ್ರಸಿದ್ಧ ದೊರೆ ಅಥವಾ ಪಟೇಸಿಯಾಗಿದ್ದ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡಿ, ಈ ಒಂದನೇ ಸರ್ಗಾನ್ ಅತ್ಯಂತ ಬಲಿಷ್ಠ ಮತ್ತು ಏನಪ್ಪಾ ಅಂದ್ರೆ ದಕ್ಷ ಆಡಳಿತಗಾರನಾಗಿದ್ದು, ತಾನು ಸುಮೇರ್ ಎನ್ನುವಂಥ ಪ್ರದೇಶವನ್ನು ವಶಪಡಿಸಿಕೊಳ್ಳುವುದ್ರ ಮೂಲಕ ಸುಮೇರಿಯನ್ನರ ಸಂಸ್ಕೃತಿಯನ್ನ ಮುಂದುವರಿಸಿಕೊಳ್ಳುವುದ್ರ ಮೂಲಕ ತನ್ನದೇ ಆದಂತಹ ಬಲಿಷ್ಠವಾದಂತಹ ಸಾಮ್ರಾಜ್ಯವನ್ನ ಅಥವಾ ರಾಜ್ಯವನ್ನ ನಿರ್ಮಾಣಗೊಳಿಸಿದ ಮತ್ತು ಅಗಾಧೆ ಎನ್ನುವಂಥ ಪ್ರದೇಶವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ. ಆದ್ದರಿಂದ ಅಗಾಧೆ ಯಾವ ರಾಜಮನೆತನದ ರಾಜಧಾನಿ ರೀ? ಅಕ್ಕಾಡಿಯನ್ನರ ರಾಜಧಾನಿಯಾಗಿ ಏನಪ್ಪಾ ಅಂದ್ರ ಒಂದನೇ ಸರ್ಗಾನ ಆಳ್ವಿಕೆಯನ್ನ ಮಾಡಿದ. ಈ ರೀತಿಯಾಗಿ ಮೆಸೊಪೊಟೇಮಿಯಾ ನಾಗರಿಕತೆಯನ್ನ ಸುಮಾರು ಐದು ರಾಜಮನೆತನಗಳು ಆಳ್ವಿಕೆ ಮಾಡಿದವು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಮೊದಲನೇದಾಗಿ ಸುಮೇರಿಯನ್ನರು, ಎರಡನೇದಾಗಿ ಅಕ್ಕಾಡಿಯನ್ನರು, ಮೂರನೇದಾಗಿ ಬ್ಯಾಬಿಲೋನಿಯನ್ನರು ಯಾವ ರೀತಿಯಾಗಿ ಆಳ್ವಿಕೆಯನ್ನ ಮಾಡಿದ್ರು ಅನ್ನೋದನ್ನ ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಧನ್ಯವಾದಗಳು.